ಹಲೋ ಸ್ನೇಹಿತರೆ, welcome back to the channel Sheela Mane Adugeಗೆ ಸ್ವಾಗತ. ಇವತ್ತು ಒಂದು ಸ್ಪೆಷಲ್ ಆಗಿರೋ ಬಸ್ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಯಾಕಿದು ಸ್ಪೆಷಲ್ ಅಂತ ಗೊತ್ತಾ? ಈ ಬಸ್ಸಾರು ಮಾಡಿರೋದು ಕೆರೆ ಸೊಪ್ಪಿನಿಂದ. ಕೆರೆ ಸೊಪ್ಪು ಕೆಲವ್ರಿಗೆ ಗೊತ್ತು ಅಂದ್ಕೊತೀನಿ, ಕೆಲವ್ರಿಗೆ ಗೊತ್ತಿರಲ್ಲ. ನೋಡಿ, ಈ ರೀತಿ ಇರುತ್ತೆ. ಅನ್ ನೋಡದೇ ಇರೋರಿಗೆ ಹೇಳ್ತಾ ಇದ್ದೀನಿ, ಈ ರೀತಿ ಇರುತ್ತೆ. ಇದನ್ನು ಕ್ಲೀನ್ ಮಾಡೋದು ನಾವು ಬೇರ್ ಥರ ಈಗ ನೋಡಿದ್ರಲ್ಲ, ಆ ಬೇರನ್ನ ಕಿತ್ಕೊಂಡ್ರೆ ಸಾಕು, ಇನ್ನೆಲ್ಲ ಹಾಗೆ ಹಾಕ್ಕೊಳ್ಬೇಕು. ಹೂವು ಇರುತ್ತೆ ಮತ್ತು ಚಿಕ್ಕ ಚಿಕ್ಕದಾಗಿ ಎಲೆ ಇರುತ್ತೆ, ಅದೆಲ್ಲ ಹಾಗೆ ಕಟ್ ಮಾಡಿ ಹಾಕ್ಕೊಳ್ಬೇಕು. ಚಿಕ್ಕ ಚಿಕ್ಕದಾಗಿ ಬೇರಿರುತ್ತೆ, ಅದೊಂಚೂರು ಕಿತ್ ಕಿತ್ಕೋಬೇಕಾಗತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಈಸಿ. ನೋಡಿಕೊಂಡು ಸ್ವಲ್ಪ ಟೈಮ್ ಕೊಟ್ಟರೆ ತುಂಬಾ ರುಚಿಯಾಗಿರೋಂಥ ಬಸ್ಸಾರನ್ನ ನಾವು ಮನೆಯಲ್ಲಿ ಮಾಡ್ಬೋದು. ಇದಂತೂ ಆರೋಗ್ಯಕ್ಕೂ ಒಳ್ಳೆಯದು ಅಂತಾರೆ, ಕಣ್ಣಿಗೆಲ್ಲ ಒಳ್ಳೆಯದು. ಸೊ ಇದನ್ನು ಕೆರೆ ಸೊಪ್ಪು, ಕೆರೆಯಲ್ಲಿ ಸಿಗುವಂಥ ಸೊಪ್ಪಿದು, ಅದಕ್ಕೆ ಕೆರೆ ಸೊಪ್ಪು ಅಂತಲೇ ಹೇಳ್ತೀವಿ. ನಿಮ್ಮ ಕಡೆ ಎಲ್ಲನ ಸಿಕ್ಕಿದ್ರೆ ತಪ್ಪದೆ ಈ ರೀತಿ ಬಸ್ಸಾರು ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ನೀರಿಗೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಆ ನೀರಿಗೆ ಈ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ಒಂಚೂರು ಮಣ್ಣೆಲ್ಲ ಇರುತ್ತೆ, ಕೆರೆಯಲ್ಲಿ ಸಿಕ್ಕೋದಲ್ವ, ಮಣ್ಣು ಸ್ವಲ್ಪ ಇರುತ್ತೆ, ಕ್ಲೀನ್ ಮಾಡ್ಕೊಳ್ಬೇಕು. ಹಾಗೆ ಸ್ಮೆಲ್ ಏನಾನ ಇದ್ದರೆ ಹೋಗುತ್ತೆ, ಸ್ಮೆಲ್ ಏನೂ ಇರೋಲ್ಲ, ಅಕಸ್ಮಾತ್ ಇದ್ದರೆ ಅವೆಲ್ಲ ಕ್ಲೀನ್ ಆಗುತ್ತೆ ಅಂತ. ಈಗ ಇದು ಕ್ಲೀನ್ ಆಗಿದೆ. ಇದನ್ನು ಕಟ್ ಮಾಡೋದು ಹೇಗಂತ ನೋಡೋಣ ಬನ್ನಿ. ಈ ರೀತಿ ನಾವು ಏನರಲ್ಲಿ ಕಟ್ ಮಾಡ್ಕೊತೀರೋ ಅದನ್ನು ಎತ್ಕೊಂಡು ಈ ರೀತಿ ಒಂದೊಂದು ಹಿಡಿ ಎತ್ಕೊಂಡು ಒಂದು ಅರ್ಧ ಇಂಚಿನಷ್ಟು ಪೀಸ್ಗಳು ಮಾಡ್ಕೊಂಡು ಹೋಗಬೇಕಷ್ಟೆ. ನಾವು ಇನ್ನೊಂದು ಚೂರು ಉದ್ದನೂ ಕಟ್ ಮಾಡ್ಕೊಳ್ಬೋದು. ನಾನು ಸಾಕಂತ ಹೇಳಿ ಅರ್ಧ ಇಂಚ್ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಇದೇ ರೀತಿ ಅರ್ಧ ಅರ್ಧ ಇಂಚಷ್ಟು ಕಟ್ ಮಾಡಿಕೊಂಡ್ರೆ ಸಾಕು. ಇದೇ ರೀತಿ ಎಲ್ಲನೂ ಕಟ್ ಮಾಡಿಕೊಂಡು ಎತ್ತಿಟ್ಕೊಳ್ತೀನಿ. ಈಗ ಒಂದು ಕುಕ್ಕರ್ಗೆ ನೀರು ಹಾಕ್ಕೊಂಡು ಕಾಯಿಸ್ಕೊಳ್ಬೇಕಾಗತ್ತೆ. ನೀರು ಕಾದ್ಮೇಲೆ ಒಂದು ಹಿಡಿಯಷ್ಟು ತೊಗರಿಬೇಳೆ ಹಾಗೆ ಒಂದು ಹಿಡಿಯಷ್ಟು ಹೆಸ್ರು ಕಾಳನ್ನ ಹಾಕ್ಕೊಂಡಿದ್ದೀನಿ. ಕ್ಲೀನ್ ಮಾಡಿ ಮತ್ತು ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಕಾಳು ಹಾಕೋದ್ರಿಂದ ಈ ಸಾರು ಟೇಸ್ಟಿಯಾಗಿರುತ್ತೆ. ಈ ಸಾರಿಗೆ ಹೆಸ್ರು ಕಾಳು ಅಥವಾ ಹುರುಳಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ತೊಗರಿಬೇಳೆ ಸ್ವಲ್ಪ ಹಾಕ್ಕೊಂಡಿರೋದು. ಈಗ ಇದು ಹಾಕಿದ್ಮೇಲೆ ಕಲಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ನಾವು ಸೊಪ್ಪು, ಅದನ್ನು ಹಾಕ್ಕೊಳ್ಬೇಕು. ಬೇಳೆನ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತಾ ಇದ್ದೀನಿ ಕುಕ್ಕರಲ್ಲೇ. ಯಾಕಂದರೆ ಸೊಪ್ಪು ಹಾಕಿದಾಗ ನಾವು ಒಂದೇ ವಿಸಿಲ್ಗೆ ಆಫ್ ಮಾಡೋದ್ರಿಂದ ಬೇಳೆನ ಫಸ್ಟೇ ನಾವು ಈ ರೀತಿ ಬೇಯಿಸ್ಕೊಂಡ್ರೆ ಒಂದು ಸ್ವಲ್ಪ ಒಂದು ಕಾಲು ಭಾಗ ಬೇಯಿಸ್ಕೊಂಡ್ರೆ ಬೇಗ ಬೇಯುತ್ತೆ. ಹಾಗೆ ನಮಗೆ ಮುದ್ದೆ ಥರ ಆಗೋದಿಲ್ಲ. ಆದ್ದರಿಂದ ಸ್ವಲ್ಪ ಬೇಯೋವರೆಗೂ ಹಾಗೆ ಇಟ್ಕೊಂಡು ಆಮೇಲೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಸೊಪ್ಪು ಹಾಕ್ಕೊಂಡು ಉಪ್ಪು ಹಾಕಿ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಅಷ್ಟೇ ನಾನು ಕೂಗಿಸ್ಕೊಳ್ಳೋದು. ಅದಾದಮೇಲೆ ವಿಸಿಲ್ನ ಪ್ರೆಷರ್ ತೆಗೆದ್ಬಿಡ್ತೀನಿ. ಪ್ರೆಷರ್ ಇಳಿಯೋವರೆಗೂ ಹಾಗೆ ಬಿಡೋದಿಲ್ಲ. ಈ ರೀತಿ ಮಾಡೋದ್ರಿಂದ ಸೊಪ್ಪು ಮುದ್ದೆ ಆಗಲ್ಲ, ಉದ್ರುದ್ರಾಗೆ ಇರುತ್ತೆ, ನಮಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಬೇಳೆನೂ ಅಷ್ಟೇ ಮುದ್ದೆ ಆಗಲ್ಲ, ಸ್ವಲ್ಪ ಬೇಳೆ ಬೇಳೆ ಥರ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಅದರಿಂದ ಈಗ ನೋಡಿ ಸೊಪ್ಪು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಿಲ್ ಕೂಗ್ಸೋ ಕೂಗಿಸ್ಕೊಳ್ತೀನಿ. ಆಮೇಲೆ ಪ್ರೆಷರ್ನ ತೆಗಿತಾ ಇದ್ದೀನಿ. ನೋಡಿ ಇಲ್ಲಿ ಈ ರೀತಿ ಅದನ್ನು ಆರೋವರೆಗೂ ಬಿಡಬಾರ್ದು. ಪ್ರೆಷರ್ನ ಬೇಗ ತೆಗಿಯೋದ್ರಿಂದ ಮುದ್ದೆ ಆಗಲ್ಲ ಅನ್ನೋದು. ನೋಡಿ ಈಗ ಉದ್ರುದ್ರಾಗಿ ಚೆನ್ನಾಗಿ ಬಂದಿದೆ, ಬೇಳೆನೂ ಬೆಂದಿದೆ. ಈಗ ಇದನ್ನು ಬೇರೆ ಪಾತ್ರೆಯಲ್ಲಿ ಬಸ್ಕೊತೀನಿ. ಸೊಪ್ಪು ಬೆಂದಿದೆ, ಬೇಳೆನೂ ಬೆಂದಿದೆ. ಈಗ ಇದನ್ನು ತೂತು ಬಟ್ಲಲ್ಲಿ ಬಗ್ಸ್ಕೊಳ್ತಾ ಇದ್ದೀನಿ. ಕೆರೆಗಳಲ್ಲಿ ನೀರಿಲ್ಲದೆ ಇರೋವಾಗ ಈ ಸೊಪ್ಪು ಬೆಳ್ಕೊಳ್ಳುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ಸಿಕ್ಕಿದ್ರೆ ಮಾಡಿ, ಕೆಲವು ಕಡೆ ಎಲ್ಲ ಸಿಗುತ್ತೆ. ನಮಗೆ ಇದನ್ನು ಯಾರೋ ತಂದು ಕೊಟ್ಟರು, ಅದರಿಂದ ಮಾಡಿ ತೋರಿಸೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈ ರೀತಿ ತೂತು ಬಟ್ಲಲ್ಲಿ ಬಗ್ಸ್ಕೊಳ್ತಾ ಇದ್ದೀನಿ. ಈಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬಸ್ಸಾಂಬಾರಿಗೆ. ಇದಕ್ಕೆ ಜಾರ್ಗೆ ನಾನು ಮೊದಲೇ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊಬ್ಬರಿ ಹಾಕ್ಕೊಂಡು ಕೊಬ್ಬರಿ ತುರಿ ಆಗೋಷ್ಟು ಗ್ರೈಂಡ್ ಮಾಡ್ಕೊಳ್ತೀನಿ. ಈ ರೀತಿ ಪಲ್ಯಕ್ಕೂ ನಾನು ಇದಕ್ಕೆ ಎತ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಇದು ಪಲ್ಯಕ್ಕೆ, ಇನ್ನು ಮಿಕ್ಕಿದ್ದು ಸಾಂಬಾರಿಗಷ್ಟು ಒಂದು ಅರ್ಧ ಬಟ್ಲಷ್ಟು ಪಲ್ಯಕ್ಕೆ ಎತ್ಕೊಂಡಿದ್ದೀನಿ, ಇನ್ನು ಅರ್ಧ ಬಟ್ಲಷ್ಟು ಸಾಂಬಾರಿಗೆ ಹಾಕಿದ್ದೀನಿ. ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಗಡ್ಡೆ ಈರುಳ್ಳಿ, ಹಾಗೆ ಒಂದು ಗಡ್ಡೆ ಟೊಮೆಟೊ ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕಾಲು ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಮೆಣಸು, ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಅರಿಶಿನ ಕಾಲು ಸ್ಪೂನಷ್ಟು, ಹಾಗೆ ಒಂದೂವರೆ ಸ್ಪೂನಷ್ಟು ಸಾಂಬಾರು ಪೌಡರ್, ಹಾಗೆ ಬೇಯಿಸಿಟ್ಕೊಂಡಿದ್ರಲ್ಲ ಆ ಸೊಪ್ಪು ಮತ್ತು ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಗಾತ್ರದ್ದು ನೆನೆಸಿಟ್ಟಿದ್ದೆ ಹುಣಸೆ ಹಣ್ಣನ್ನ, ಅದನ್ನು ಹಾಕ್ಕೊಂಡು ಬೇಯಿಸಿಟ್ಕೊಂಡಿರೋಂಥ ಸೊಪ್ಪು ಒಂದು ಸ್ವಲ್ಪ ಒಂದು ಅರ್ಧ ಸೌಟಷ್ಟು ಹಾಕ್ಕೊಂಡು ಬೇಯಿಸಿಟ್ಕೊಂಡಿರೋಂಥ ನೀರನ್ನೇ ಹಾಕ್ಕೊಂಡು ಈ ರೀತಿ ರುಬ್ಕೊಂಡು ಬಂದಿದ್ದೀನಿ. ಈ ಮಸಾಲೆನ ಬೇಯಿಸಿಟ್ಕೊಂಡಿರೋ ನೀರಿತ್ತಲ್ಲ ಅದಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಕಲಿಸ್ಕೊಳ್ಬೇಕು, ಚೆನ್ನಾಗಿ ಕಲಿಸ್ಕೊಳ್ಬೇಕು. ಎಲ್ಲೂ ಗಂಟು ಥರ ಏನೂ ಇರಬಾರ್ದು. ಈಗ ರುಬ್ಬಿಟ್ಕೊಂಡಿರೋಂಥ ಜಾರ್ಗೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ನೀರು ರೆಡಿಯಾಗಿದೆ. ಇದನ್ನ ಒಂದು ಪಾತ್ರೆಗೆ ಒಗ್ಗರಣೆ ಹಾಕಿ ಇದನ್ನು ಶಿಫ್ಟ್ ಮಾಡ್ತೀನಿ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಿ ಸಿಡಿಸ್ಕೊಳ್ಬೇಕು. ಸಾಸಿವೆ ಸಿಡ್ದಾದ್ಮೇಲೆ ಕರಿಬೇವು ಹಾಕ್ಕೊಂಡು ಎರಡು ಒಣಮೆಣಸಿನ್ಕಾಯಿನ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಫ್ರೈ ಆದಮೇಲೆ ಇದು ಮಸಾಲೆ ನೀರು ಏನಿತ್ತು ಅದನ್ನು ಹಾಕ್ಕೊಳ್ಬೇಕು.
ಎಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಇಲ್ಲ ಸೀದ್ಕೊಳ್ಳುತ್ತೆ. ಈ ರೀತಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ, ಮಸಾಲೆ ನೀರನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಬೇಕಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಆಲ್ರೆಡಿ ಬೇಯಿಸೋದಕ್ಕೆ ಹಾಕಿದ್ವಿ, ಮತ್ತು ನೀರು ಹಾಕಿದ್ವಲ್ಲ, ಉಪ್ಪು ಸಾಲಿಲ್ಲ ಅಂದರೆ ಉಪ್ಪು ಉಪ್ಪು ಹಾಕ್ಕೊಂಡು ಈ ನೀರನ್ನ ಕುದಿಸ್ಕೊಳ್ಬೇಕಾಗತ್ತೆ. ಕುದಿ ಬರೋ ಬರೋವರೆಗೂ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಒಂದೇ ಸಲ ಉಕ್ಕು ಬಂದುಬಿಡುತ್ತೆ ಸ್ನೇಹಿತರೆ, ಅದಕ್ಕೆ ಸ್ವಲ್ಪ ಅಲ್ಲೇ ಇದ್ದು ನೋಡ್ಕೊಳ್ಬೇಕು. ಇಲ್ಲ ಒಂದು ಸೌಟನ್ನ ಅದರೊಳಗಡೆ ಪಾತ್ರೆ ಒಳಗಡೆ ಹಾಕಿಟ್ರೆ ನಾವು ಉಕ್ಕು ಬಂದರೂ ಅದು ಚೆಲ್ಲೋದಿಲ್ಲ. ಈಗ ನೋಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಬಸ್ಸಾರು ರೆಡಿ ಆಗುತ್ತೆ. ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು ಸಿಕ್ಕಿದ್ರೆ. ಕೆಲವು ಕಡೆ ಮಾರ್ತಾರೆ, ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ, ಆದರೆ ಕೆರೆಗಳಲ್ಲಿ ಸಿಗುತ್ತೆ ನೋಡಿ. ಕೆರೆ ಏನನ್ನ ನೀರಿಲ್ಲ ಅಂದರೆ ಕೆರೆಗಳಲ್ಲಿ ಸಿಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡಿ ಹೇಗೆ ಬಂತು ಅಂತ ಕಾಮೆಂಟಲ್ಲಿ ತಿಳಿಸಿ. ಈಗ ಸಾಂಬಾರು ರೆಡಿಯಾಗಿದೆ. ಈಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಪಲ್ಯಕ್ಕೆ ಬಾಣಲಿಯಲ್ಲಿ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಸಿಡಿಸ್ಕೊಳ್ಬೇಕು. ಸಾಸಿವೆ ಸಿಡ್ದಾದ್ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಎರಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೊಳ್ಬೇಕು ಚೆನ್ನಾಗಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನೂ ಹಾಕ್ಕೊಳ್ ಒಂದು ಎರಡರಿಂದ ಮೂರು ಒಣಮೆಣಸಿನ್ಕಾಯಿ ಹಾಕ್ಕೊಬೋದು. ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಸೊಪ್ಪು ಪಲ್ಯಗಳು ಮಾಡಿದಾಗ ಹಸಿಮೆಣ್ಸಿನ್ಕಾಯಿನ ಅವಾಯ್ಡ್ ಮಾಡಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಗ್ರೀನ್ ಆಗಿರೋದ್ರಿಂದ ಗೊತ್ತಾಗೋದಿಲ್ಲ ಪಲ್ಯದಲ್ಲಿ. ಸೊ ಅದರಿಂದ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ. ಈಗ ಬೇಯಿಸಿಟ್ಕೊಂಡಿರೋಂಥ ಸೊಪ್ಪೇನಿದೆ, ಸೊಪ್ಪು ಕಾಳು ಬೇಳೆ ಎಲ್ಲ ಹಾಕ್ಕೊಳ್ತು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದಕ್ಕೂ ನಿಮಗೆ ಉಪ್ಪು ಸಾಲದಂದರೆ ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ ಸೊಪ್ಪಿಗೆ. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ನೋಡಿ ಉಪ್ಪು ಸಾಲಿಲ್ಲ ಅಂತ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ತುರಿದಿಟ್ಕೊಂಡಿರೋದು ಅಂದರೆ ಗ್ರೈಂಡ್ ಮಾಡಿಟ್ಕೊಂಡಿರೋಂಥ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಈ ರೀತಿ ಇಷ್ಟ ಇಲ್ಲ ಅಂದರೆ ತುರಿದಿಟ್ಕೊಳ್ಬೋದು. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಕಲಸಿದ್ಮೇಲೆ ಪಲ್ಯನೂ ರೆಡಿಯಾಗುತ್ತೆ. ನೋಡಿದ್ರಲ್ಲ, ಈಸಿಯಾಗಿ ಮಾಡೋವಂಥದ್ದು, ಹಾಗೆ ಟೇಸ್ಟಿಯಾಗೂ ಇರುವಂತಹ ಬಸ್ಸಾಂಬಾರನ್ನ ನೀವು ಮನೇಲಿ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. Thanks for watching.